ನಾಮಕರಣ ಪೂಜಾಂಚ ಅಂಗತ್ವೇನ ಶಿವಲಂಕಾರೇಶ್ವರ.
Hi everyone, welcome back to Kavyashivdaskannadavlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಇವತ್ತಿನ ವ್ಲಾಗ್ನ ನಮ್ಮ ಅಮ್ಮನ ಮನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಒಂದು 7 ಗಂಟೆ ಆಗಿರ್ಬೇಕು. ಇವಾಗ ಇಷ್ಟೊತ್ತಿಗೆ ಎದ್ದು ರೆಡಿಯಾಗಿ, ನಾನು ಹಿಂದಿನ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತು ನಮ್ಮ ಅಣ್ಣನ ಮಗನ ಪಾಪದು ನಾಮಕರಣ ಇದೆ. ಸೊ ಅದಕ್ಕೆ ಅಮ್ಮನ ಮನೆ ದೇವರು ಮಡಿವಾಳಕ್ಕೆ ಹೋಗ್ತಾ ಇದ್ದೀವಿ, ಶಿವಲಂಕರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ನಾಮಕರಣ ಇಟ್ಕೊಂಡಿರೋದು. ಸೊ ಹೋಗಿ ಒಬ್ಬಿಟ್ಟಿನ ಪರ ಮಾಡಿ ನಾಮಕರಣ ಮುಗಿಸ್ಕೊಂಡು ಬರಬೇಕು. ಸೊ ಇವಾಗ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ತೀವಿ. ಹಾಗೇನೆ ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕೋಳಿಗಳು ಅದು ಇದು ಸೌಂಡ್ ಡಿಸ್ಟರ್ಬ್. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೇನೆ ಪಾಪುದು ಫೇಸ್ನ ಕೂಡ ನನ್ನ ವಿಡಿಯೋದಲ್ಲಿ ರಿವೀಲ್ ಮಾಡೋಣ ಅನ್ಕೊಂಡಿದ್ದೀನಿ. ಅವ್ರನ್ನೂ ಕೂಡ ಕೇಳಿದ್ದೀನಿ. ಸೊ ನೋಡೋಣ, ಅವ್ರೇನಾದ್ರು ಪರ್ಮಿಷನ್ ಕೊಟ್ಟು ಅಂದ್ರೆ ಇವತ್ತು ಫೇಸ್ ರಿವೀಲ್ ಕೂಡ ಮಾಡ್ತೀನಿ. ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಡಿಸೈಡ್ ಆಗಿಲ್ಲ. ನಮ್ಮ ಮನೆಯವರು, ಅವ್ರ ಮನೆಯವರು, ಹಾಗೆ ಒಂದು ನೆಂಟರುಗಳು ಕೂಡ ಬರ್ತಾರೆ. ಜಾಸ್ತಿ ಜನಕ್ಕೆ ಏನು ಹೇಳಿಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ತಾ ಇರೋದು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ಹೋಗ್ಬೇಕು ದೇವಸ್ಥಾನಕ್ಕೆ. ಒಂದು ಸ್ವಲ್ಪ ಜನ ಬೇಗ ಹೋಗೋಣ, ಅಲ್ಲಿ ಅಭಿಷೇಕ ಮಾಡಿಸ್ಬೇಕು, ಹೋಗೋಣ ಅಂತ ಅನ್ಕೊಂಡಿದ್ವಿ. ಸೊ ಲೇಟ್ ಆಗಿದೆ ಆಲ್ರೆಡಿ, ಎಲ್ಲ ನನಗೆ ವೇಟ್ ಮಾಡ್ತಿದ್ದಾರೆ. ಸೊ ಬನ್ನಿ ಬನ್ನಿ, ಬೇಗ ಹೋಗೋಣ. ಗೈಸ್, ಇವಾಗ ಬಂದ್ವಿ ಮಡಿವಾಳಕ್ಕೆ. ನಾವು ಒಂದಷ್ಟು ಜನ ಅಭಿಷೇಕ ಮಾಡ್ಸೋಣ ಅಂತಂದ್ಬಿಟ್ಟು ನಾನು, ನಮ್ಮದಕ್ಕೆ ನಮ್ಮಣ್ಣ ಎಲ್ಲ ಬಂದಿದ್ದೆ. ಬಟ್ ಬರೋಷ್ಟರಲ್ಲಿ ಆಲ್ರೆಡಿ ಪೂಜೆನೇ ಮಾಡ್ತಾರೆ. ಸೊ ಅದಕ್ಕೆ ಇನ್ನೊಂದ್ಸಲ ಮಾಡ್ಕೊಳ್ಳಿ ಅಭಿಷೇಕನ ಅಂತಂದ್ಬಿಟ್ಟು ಇವಾಗ ಪಾಪಗೆ ನಾಮಕರಣಕ್ಕೆ ಏನೇನು ಬೇಕು ನೋಡಬೇಕು.
ನಾವು ಸ್ವಲ್ಪ ಜನ ಅಭಿಷೇಕ ಮಾಡಿಸ್ಬೇಕಿತ್ತು ಅಂತ ಬೇಗನೆ ಬಂದ್ವಿ. ಬಟ್ ಬರೋಷ್ಟರಲ್ಲಿ ಆಲ್ರೆಡಿ ಅವರು ಪೂಜೆನ ಮಾಡ್ಕೊಬಿಟ್ಟಿದ್ರು. ನಾವು ಆ್ಯಕ್ಚುಲಿ ಸಂಡೇ ಇದ್ದಿದ್ದು ನಾಮಕರಣ, ಬಟ್ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇಂದ ನೆಕ್ಸ್ಟ್ ಡೇ ಸೋಮವಾರ ಹಾಕೊಂಡ್ವಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದ್ರೆ ಬಟ್ ಫೋನ್ ಸ್ವಿಚ್ ಆಫ್ ಬರ್ತಿತ್ತು. ಹೇಳೋಣ ಅಂದ್ರೆ ಅವರು ಎಲ್ಲೋ ಬರಲ್ವೇನೋ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟಿದ್ರು. ನಾವು ಹಂಗೂನು ಒಂದು 7:30 ಅಷ್ಟ್ರಲ್ಲಿ ಹೋದ್ವಿ. ಬಟ್ ಅಷ್ಟ್ರಲ್ಲಿ ಅವ್ರು ಪೂಜೆ ಮಾಡಿದ್ರು. ಇನ್ನು ಇವಾಗ ಅಭಿಷೇಕ ಮಾಡಕ್ಕಾಗಲ್ಲ ಅಂದ್ರು. ಅದಕ್ಕೆ ನಾವು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡಿ ನಮ್ಮ ಹೆಸರಲ್ಲಿ ಅಂತ ಹೇಳ್ಬಿಟ್ಟು ಅಭಿಷೇಕಕ್ಕೆ ಏನೇನ್ ಸಾಮಾನ್ ತಂದಿದ್ವಿ ಅದನ್ನೆಲ್ಲ ಕೊಟ್ವಿ.
ಇನ್ನು ನಾವು ಹೋಗಿದ್ದೆ ನೈವೇದ್ಯಕ್ಕೆ ನಾವೇ ರೆಡಿ ಮಾಡ್ಕೊಳ್ಬೇಕು, ಅವರೇ ಮಾಡ್ಕೊಳ್ತಾರೆ ಅನ್ಕೊಂಡ್ವಿ. ಬಟ್ ಅವ್ರೇನ್ ಹೇಳಿದ್ರು, ನೀವೇ ಮಾಡ್ಕೊಳ್ಳಿ, ನಾವು ತೀರ್ಥ ಹಾಕೊಡ್ತೀವಿ, ಅದನ್ನ ನೀವೇ ಜನಗಳಿಗೆ ಕೊಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಅಭಿಷೇಕದ ನೈವೇದ್ಯಕ್ಕೆ ಏನೇನು ಬಾಳೆಹಣ್ಣು ಅದೆಲ್ಲ ಬೇಕೋ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಾನು, ದಿಲ್ಲ, ನಮ್ಮ ಅಕ್ಕ ಮತ್ತೆ ಅಣ್ಣ, ಅದಕ್ಕೆ ಪಾಪು ಇಷ್ಟು ಜನ ಬಂದಿದ್ದೀವಿ. ಇನ್ನು ಹಿಂದೆಗಡೆ ಅಮ್ಮ ಮತ್ತೆ ಇನ್ನು ಯಾರ್ಯಾರೋ ಅವರೆಲ್ಲ ಬರ್ತಿದ್ದಾರೆ ಲೇಟಾಗಿ. ನಾವು ಬಂದ್ಮೇಲೆ ಒಂದಷ್ಟು ಹೂವನ್ನ ತಂದಿದ್ವಿ. ಸೊ ಅದನ್ನೆಲ್ಲ ಅಲ್ಲಿ ದೇವ್ರಿಗೆ ಅಲಂಕಾರಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟು ನೋಡಿ ಇವರು ಇಲ್ಲಿ ಅಲಂಕಾರನ ಮಾಡ್ತಾ ಇದ್ದಾರೆ ದೇವ್ರಿಗೆ. ಸೊ ಇನ್ನು ಇದ್ ಬಂದು ಅಮ್ಮವ್ರ ಕಡೆ ಮನೆ ದೇವರು ಮಡಿವಾಳ ಶಿವನಂಕಾರೇಶ್ವರ ಸ್ವಾಮಿ ದೇವಸ್ಥಾನ. ನಾವಂತೂ ಶಿವರಾತ್ರಿಲಿ ವರ್ಷ ವರ್ಷ ಬಂದು ಇಲ್ಲಿ ಜಾಗರಣೆ ಮಾಡ್ತಿದ್ವಿ. ಸೊ ಇವಾಗ ಪಾಪು ನಾಮಕರಣ ಇತ್ತು. ನಾವು ನಮ್ಮ ಅಣ್ಣವ್ರ ಮನೆ ದೇವ್ರು ಇದೆ ಆಗಿದ್ರಿಂದ ಫಸ್ಟ್ ಇಲ್ಲೇ ಹೆಸರು ಕಟ್ಬೇಕು, ಅದು ದೇವ್ರ ಹೆಸರುನ, ಅದಕ್ಕೆ ಅಂತ ಅಂದ್ಬಿಟ್ಟು ಇವತ್ತಿಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಇವಾಗ ನನ್ನ ಜೊತೆಗೆ ದಿಲ್ಲನು ಕೂಡ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಿದ್ದಾನೆ. ಇನ್ನು ಇದನ್ನೆಲ್ಲ ರೆಡಿ ಮಾಡಿ ನೆಕ್ಸ್ಟ್ ನಾಮಕರಣಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕು. ಅವ್ರೊಂದು 9:30 ಮೇಲೆ ಟೈಮ್ ಚೆನ್ನಾಗಿದೆ, ಆಮೇಲೆ ಇಟ್ಕೊಳ್ಬೇಕು ಅಂತ ಹೇಳಿದ್ರು ನಾಮಕರಣನ. ಇನ್ನು ಅಷ್ಟೊತ್ತಿಗೆ ಎಲ್ಲರೂ ಕೂಡ ಬರ್ತಾರೆ, ನಮ್ಮ ಅತ್ತಿಗೆ ಅವ್ರ ಕಡೆಯವರು, ಅಪ್ಪ ಅಮ್ಮ ಅವರೆಲ್ಲರೂ ಕೂಡ ಇರ್ಬೇಕಲ್ವಾ, ಸೊ ಅವರೆಲ್ಲರೂ ಕೂಡ ಬರ್ತಾರೆ. ಅಷ್ಟೊತ್ತಿಗೆ ಹಂಗೂ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಅಷ್ಟೊತ್ತಿಗೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನುಷ್ಯರೇ ಆಗ್ಲಿ ಪ್ರಾಣಿಗಳೇ ಆಗ್ಲಿ ಅಮ್ಮ ಮತ್ತೆ ಮಕ್ಳುಗಳ ಬಾಂಧವ್ಯನ ಎಷ್ಟು ಚಂದ ಅಲ್ವಾ ನೋಡಿ, ಅದು ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಿದೆ ಅಂತ ವಿಡಿಯೋ ಮಾಡ್ತಿದ್ರೆ ಏನಾದ್ರೂ ಮಾಡ್ಬಿಡ್ತಾರೇನೋ ಹೊಡೆದು ಬಿಡ್ತಾರೇನೋ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಆ ಪಾಪುನ ಪ್ರೊಟೆಕ್ಟ್ ಮಾಡ್ಕೊಳ್ತಿದೆ ಅದು. ಸೊ ಇನ್ನು ನಾವಿಲ್ಲಿ ನಾಮಕರಣಕ್ಕೆಲ್ಲಾನು ಕೂಡ ರೆಡಿ ಮಾಡ್ಕೊಂಡಿದ್ದಾಯ್ತು. ಇವಾಗ ಪೂಜೆ ಮಾಡಿಸ್ಬೇಕು, ಎಲ್ಲರೂ ಕೂಡ ಬಂದ್ರು. ಇನ್ನೇನ್ ಟೈಮು ಕೂಡ ಆಯ್ತು ನಾಮಕರಣಕ್ಕೆ. ಹೂನಾರ ಮತ್ತೆ ಅವ್ರೇನೋ ಒಂದಷ್ಟು ಅಷ್ಟು ಸಾಮಾನುಗಳನ್ನ ಹೇಳಿದ್ರು, ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡು ಇಲ್ಲಿ ನಾಮಕರಣಕ್ಕೆ ಏನ್ ಬೇಕು ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡು ಇನ್ನು ಅಮ್ಮ ಅವರು ಊರ್ ಕಡೆಯವ್ರು ಯಾರ್ಯಾರು ಬರ್ಬೇಕಿತ್ತು ಎಲ್ಲರನ್ನು ಕೂಡ ಬಂದ್ರು. ಇನ್ನು ನಾಮಕರಣ ಇವಾಗ ಸ್ಟಾರ್ಟ್ ಆಗುತ್ತೆ. ಸೊ ಏನ್ ಹೆಸರು ಇಡ್ತಾರೆ ಏನು ಅಂತ ನೋಡ್ಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಸಂಕಲ್ಪ ಆಗುತ್ತೆ ಮೇಡಮ್. ಒಂದು ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತಯೇ ವಾಣೀಪತಯೇತಿ ಗಿರಿಯುಗಂ ಸ್ಮರಾಮಿ. ಒಬ್ರು ಕೈ ಕೊಡಿ. ಸಕಲಾದ ವಿಶ್ವವಿತ್ತರ್ತೆ ವ್ಯಾಪಾರೋದ್ಯೋಗವ್ಯವಹಾರ ಶಿವಲಂಕಾರೇಶ್ವರ ಸ್ವಾಮಿನಃ ಆಶೀರ್ವಾದ ಸದಾ ಕಾಲ ಸಿದ್ಧಿರಸ್ತು. ಲೂಸ ಕಟ್ಟಿ ಬಿಗಿ.
ಕೆಳಗಡೆ ಜೇರ್ಗುಂಟೆ ಹಾಕಿದಾಯ್ತಲ್ಲ ಒಂದೇ ಗಂಟೆಗೆ.
ಅಲ್ಲಿ ಫೋನ್ ಇದೆ ಕೊಡಿ ಮೇಡಮ್. ಹಾಗೆ
ಒಂದು ಗಂಟೆ ಜೀರ್ಗುಂಟೆ ಹಾಕಿಲ್ಲ.
ಬಲಗಡೆ ತೊಡೆ ಮೇಲೆ ಹೇಳಿ. ಶ್ರೀಮತೋ, ಇಬ್ರು ಹೇಳು. ಶ್ರೀಮತೋ 1947ನೇ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಶ್ರಾವಣ ಮಾಸ ಶುಕ್ಲ ಪಕ್ಷ ಚತುರ್ಥಿ ತಿಥೌ ವಾಸರಃ ಶುಭ ಸೋಮವಾಸರ ಯುಕ್ತಾಯ ಮಮ ಉಪಾತ್ತ ಸಮಸ್ತ ದುರಿತ ಅಕ್ಷಯದ್ವಾರ ಪಾರ್ವತಿ ಪರಮೇಶ್ವರ ದೇವತಾ ಪ್ರೀತ್ಯರ್ಥೆ ಮಮ ಪುತ್ರ ನಾಮಕರಣ ಪೂಜಾಂಚ ಅಂಗತ್ವೇನ ಸಮೃದ್ಧಿರಸ್ತು ವಿಘ್ನಮಸ್ತು ಇಷ್ಟ ಸಮೃದ್ಧಿರಸ್ತು ಶಾಸ್ತ್ರ ಸಮೃದ್ಧಿರಸ್ತು ಧನ ಧಾನ್ಯಾಭಿವೃದ್ಧಿರಸ್ತು ತಥಾಸ್ತು ಸಕಲ ಸನ್ಮಂಗಳಾನಿ ಭವಂತು ತಥಾಸ್ತು. ಬಿಡಿ ಬಿಡಿ ಸಾಕು, ಇನ್ನು ಬಿಡಿ. ಸಾಕು. ಶಿವಲಂಕಾರೇಶ್ವರಾಶೀರ್ವಾದ ಪೂರ್ವಕೇನ ಮಮೋಪಾತ ಸಮಸ್ತ ದುರಿತಾಕ್ಷಯದ್ವಾರ ಅಸ್ಯಾಂ ಶುಭತಿಥೌ ಅಸ್ಯ ಗೋತ್ರೋದ್ಭವಸ್ಯ ಶ್ರೀ ಯಜಮಾನಃ. ಪಾಪುಗೆ ಒಂದು ಸ್ವಲ್ಪ ಒಂದು ಬೆಟ್ಟಲ್ಲಿ ಭಸ್ಮ ಹಾಕಿ ಬಲಗಡೆ ಕಿವಿಗೆ ನಾನು ಹೇಳ್ಕೊಡ್ತಾರೆ ಹೇಳಿ. ಭಸ್ಮ ಹಾಕಿ ಹಣೆಗಿಡಿ. ಈ ಬೆರಳಲ್ಲಿ ಉಂಗುರದ ಬೆರಳು ಪಕ್ಕದ್ದು, ಬೆರಳು ಭಸ್ಮ ಇಡಿ.
ನಗಿತಾನೆ.
ಬಲಗಡೆ ಕಿವಿ, ಬಲಗಡೆ ಕಿವಿ. ಹೇಳಿ. ಶ್ರೀಮತೋ ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ವಾಸರಃ ಶುಭ ಶಿವವಾಸರ ಯುಕ್ತಾಯ ಮಮ ಪುತ್ರಸ್ಯ ನಾಮಕರಣ ಪೂಜಾಂಚ ಅಂಗತ್ವೇನ ಶಿವಲಂಕಾರೇಶ್ವರ ಸ್ವಾಮಿನಃ ಆಶೀರ್ವಾದ ಸದಾಕಾಲ ಸಿದ್ಧಿರಸ್ತು. ಹೇಳಿ ಸರ್, ಹೆಸರು ಹೇಳಿ. ಶಿವನೇಗೌಡ, ಶಿವನೇಗೌಡ, ಶಿವನೇಗೌಡ.
ಶಿವನೇಗೌಡ, ಶಿವನೇಗೌಡ, ಶಿವನೇಗೌಡ.
ತಾಯಿ ನೀವು ಹೇಳಿ ಮೇಡಮ್. ಶ್ರೀಮತೋ 1947ನೇ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಶ್ರಾವಣ ಮಾಸ ವಾಸರಃ ಶುಭ ಶಿವವಾಸರ ಯುಕ್ತಾಯ ಮಮ ಪುತ್ರಸ್ಯ ಶಿವಲಂಕಾರೇಶ್ವರ ಸನ್ನಿಧಾನೇನ ನೂತನ ನಾಮಕರಣ ಪೂಜಾಂಚ ಅಂಗತ್ವೇನ ಶ್ರೀಸ್ವಾಮಿನಃ ಆಶೀರ್ವಾದ ಸದಾಕಾಲ ಸಿದ್ಧಿರಸ್ತು. ಹೇಳಿ ಹೆಸರು ಹೇಳಿ. ಶಿವನೇಗೌಡ, ಶಿವನೇಗೌಡ, ಶಿವನೇಗೌಡ. ಸೋದರ ಮಾವನ ಕೈಲಿ ಕೊಡಿ. ಭಸ್ಮ ಹಾಕಿ ಹಣೆಗಿಟ್ಟು ಹೆಸರು ಹೇಳಿ ಮೂರು ಸಲ. ಬಿಡಿ, ಅದು ಕಣ್ಣು ಬಿದ್ದುಬಿಡುತ್ತೆ. ತಗೊಳ್ಳಿ ಮೇಡಮ್, ಇದು ಅಕ್ಷತೆ ಕೊಡಿ ಅದು.
ಎಲ್ಲರಿಗೂನಾ?
ಹ್ಞೂ.
ಸರ್, ಹೆಸರು ಹೇಳ್ಬೋದಾ?
ಹಾಂ ಸರ್, ಇವ್ರು ಫಸ್ಟ್ ತಂದೆ ಹೇಳಿ. ನಾನು ನೀವು ಹೇಳೈತಲ್ಲ ಹೇಳಿ.
ಹಾ, ಯಾರು ಇಬ್ರು ಹೇಳೋದು.
ಬರೀ ಹೆಸರು ಹೇಳಿ ಮೂರು ಸಲ ಬಲಗಡೆ ಕಿವಿಗೆ.
ಶಿವನೇಗೌಡ, ಶಿವನೇಗೌಡ, ಶಿವನೇಗೌಡ.
ಹೇಳಿ. ಹಾಗೆ ಜೇನುತುಪ್ಪ ನೆಕ್ಸ್ಟ್ ನಿಮ್ದು ಉಂಗುರದಲ್ಲಿ ಸೋದರ ಮಾವ ಆ ಉಂಗುರ ಎತ್ಕೊಡಿ ಮೇಡಮ್. ಉಂಗುರ ಮಾತ್ರ ಎತ್ಕೊಡಿ, ಉಂಗುರ ಮಾತ್ರ ಎತ್ಕೊಡಿ.
ಇರ ಇರ, ಆಯ್ತು ಆಯ್ತು ಆಯ್ತು.
ಅಜ್ಜಿಬಿಟ್ಟು ಕೊಡಿ. ಒಂದ್ಸಲ ಅಜ್ಜಿ, ಮೂರು ಸಲ ನೆಕ್ಸಿ ಸರ್, ಸಾಕು. ಹುಷಾರು, ಉಂಗುರನ ಬಿಗಿಯಾಗಿ ಇಟ್ಕೊಳ್ಳಿ.
ಏನು
ಬಗ್ಸಿ, ಏನಾಗಲ್ಲ. ಜೇನುತುಪ್ಪ ಏನು ಕೆಳಗಡೆ ಬೀಳಲ್ಲ.
ಮೂರು ಸಲ ಹಂಗೆ ಮಾಡ್ರಿ. ಒಂದು ಎಕ್ತಾವನೆ.
ಚೆನ್ನಾಗಿದೆ.
ಅದ್ರಲ್ಲಿ ಬರ್ಸಿ ಮೇಡಮ್, ಪಾಪ ಕೈಲಿ ಬರ್ಸಿ. ಅದು ಒರೆಸ್ಬಿಡಿ ಒಂದು ಸ್ವಲ್ಪ ತೋಳು ಮೇಲೆ. ಇದ್ರ ಮೇಲೆ ಪಾಪ ಕರ್ಕೊಳ್ಳಿ ನೀವು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಅಕ್ಷರಾಭ್ಯಾಸ ಮಾಡಿಸಿ ಬರೆಸಿ. ಕರ್ಕೊಳ್ಳಿ ಪಾಪನ, ಕರ್ಕೊಂಡು.
ಹಿಡ್ಕೊಂಬ ಮಗ, ಸುಮ್ ಕೈಲಿ ಹಿಡ್ಕೊಳ್ಳಿ.
ಶ್ರೀ ಗುರುಭ್ಯೋ ನಮಃ. ಅಸ್ಯಾಂ ಶುಭತಿಥೌ ಶ್ರೀ ಶಿವಲಂಕಾರೇಶ್ವರ ಸ್ವಾಮಿನಃ ಆಶೀರ್ವಾದಪೂರ್ವಕೇನ ಇಷ್ಟಾರ್ಥ ಸಿದ್ಧಿರಸ್ತು, ಸಕಲ ಸನ್ಮಂಗಳಾನಿ ಭವಂತೋ ತಥಾಸ್ತು. ಎಲ್ಲರೂ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅವ್ರಿಗೆ ಪಾಪುಗೆ ಹೆಸರಿಟ್ಟರಂತ ಹೆಸರು ಒಳ್ಳೆ ಕೀರ್ತಿಯಾಗಿ ಮುಂದೆ ಆ ಮಗುಗೆ ವಿದ್ಯಾಬುದ್ಧಿ ಧನ ಧಾನ್ಯ ಎಲ್ಲವನ್ನೂ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತೇಳಿ ನೀವು ಕೂಡ ದೀರ್ಘಾಯುಷ್ಯಮಾನ್ ಭವಂತು ಅಂತ ಆಶೀರ್ವಾದವನ್ನು ಮಾಡಿ. ಶ್ರೀ ಗುರುಭ್ಯೋ ನಮಃ. ಭದ್ರಂ ಕರ್ಣೇ ಶೃಣು. ಎದ್ಬಿಡಿ ಮೇಡಮ್, ಮೇಲ್ಗಡೆ ಇದ್ದಿ ಸರಿಗೆ ಇಟ್ಕೊಳ್ಳಿ.
ಎದ್ದೇಳುವ, ಎದ್ದೇಳು, ಮ್ಯಾಕೆ ಎದ್ದೇಳು.
ಸರ್, ಹಿಂಗೆ ಹಿಂಗೆ ಹಿಂಗೆ.
ಹಂಗೆ ಸರ್ ಹಿಡ್ಕೊ, ಮಗನ ಹಿಡ್ಕೊ ಅವಾಗ ಕೊಟ್ಟಾಗ.
ಇಷ್ಟಾರ್ಥ ಸಿದ್ಧಿರಸ್ತು, ಸಕಲ ಸನ್ಮಂಗಳಾನಿ ಭವಂತು ತಥಾಸ್ತು. ಅವ್ಯಯೇ ತಪಸೋಧಿಜಾತಾಃ ದೀರ್ಘ ಆಯುಷ್ಯಮಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ಮಂಗಳಾರತಿ ಕೊಡ್ತೀನಿ.
ಇನ್ನು ನಾಮಕರಣ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ದೇವ್ರ ಹೆಸರು ಏನಿಟ್ರಿ ಅಂತ ನೋಡಿದ್ರಲ್ಲ, ಶಿವನೇಗೌಡ ಅಂತ. ಪಾಪದ ಹೆಸರು ಬಲದಲ್ಲಿ ಯಾವ ಅಕ್ಷರದಲ್ಲಿ ಬಂದಿರುತ್ತೆ ಆ ಅಕ್ಷರದಲ್ಲಿ ನಾವು ಸಪ್ರೇಟ್ ಆಗಿ ಇಟ್ಕೊಳ್ಬೋದು. ಇದು ಫಸ್ಟ್ ದೇವರ ಹೆಸರು ಇಡಬೇಕು ಅಂತ ಹೇಳಿ ದೇವರ ಹೆಸರನ್ನ ಇಟ್ಟಿದ್ವಿ, ಶಿವನೇಗೌಡ ಅಂತ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಾನು ಹೇಳಿದ್ದೆ, ಇವತ್ತು ಪಾಪದ ಫೇಸ್ ನ ರಿವೀಲ್ ಮಾಡ್ತೀನಿ ಅವ್ರ ಪರ್ಮಿಷನ್ ಕೊಟ್ರೆ ಅಂತ. ಸೊ ಈ ವಿಡಿಯೋದಲ್ಲಿ ಪಾಪು ಫೇಸ್ ನ ರಿವೀಲ್ ಮಾಡಿದ್ದೀನಿ. ಹೆಂಗ್ ಕಾಣಿಸ್ತಾ ಇದ್ದಾನೆ ನಮ್ಮ ಪಾಪು, ಅಪ್ಪನಂಗ ಅಮ್ಮನಂಗ ಕಮೆಂಟ್ ಮಾಡಿ ನೋಡೋಣ ಯಾರು ಕರೆಕ್ಟ್ ಆಗಿ ಗೆಸ್ ಮಾಡ್ತೀರಾ ಅಂತ. ಬಟ್ ಇವಾಗೆ ಅಷ್ಟು ಪರ್ಫೆಕ್ಟ್ ಆಗಿ ಹೇಳಕ್ಕಾಗಲ್ಲ, ಬಟ್ ಸ್ವಲ್ಪ ನೋಡೋಣ, ಗೆಸ್ ಮಾಡಿ. ಸೊ ಇನ್ನು ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಪ್ರಸಾದ, ನಾವು ಕೂಡ ಪ್ರಸಾದನ ತಿನ್ಕೊಂಡ್ವಿ. ಪ್ರಸಾದ ಎಲ್ಲ ತಿಂದು ನೆಕ್ಸ್ಟ್ ಅಡುಗೆ ಮಾಡ್ಬೇಕು. ಆಲ್ರೆಡಿ ಟೈಮ್ ಆಗ್ಬಿಡ್ತು, ನಾಮಕರಣ ಟೈಮ್ ಬೇರೆ ಚೆನ್ನಾಗಿರ್ಲಿಲ್ಲ. ಇನ್ನೆಲ್ಲ ಮುಗಿಯೋಷ್ಟ್ರಲ್ಲಿ ಆಲ್ರೆಡಿ 11, 11:30 ಏನೋ ಆಯ್ತು. ಇವಾಗ ಟಿಫನ್ ನಾವು ಏನ್ ಅನ್ಕೊಂಡಿದ್ವಿ, ಇಲ್ಲಿ ಕೊಡಲ್ವೇನೋ ನಾವೇ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ನಾವು ಮನೆಯಿಂದನೇ ಸಾಮಾನೆಲ್ಲ ತಗೊಬಂದಿದ್ವಿ. ಟೊಮೊಟೊ ಬಾತ್ ಏನಾದ್ರೂ ಸಿಂಪಲ್ ಆಗಿ ಮಾಡ್ಬಿಡೋಣ ಅಂತ. ನಾವು ಸ್ಟಾರ್ಟಿಂಗ್ ಎಲ್ಲ ಬಂದಾಗ ಇಲ್ಲಿ ನಾಷ್ಟ ಟಿಫನ್ ಏನ್ ಕೊಡ್ತಾ ಇರ್ಲಿಲ್ಲ. ಬಟ್ ಇವಾಗ ನಿತ್ಯ ಅನ್ನದಾಸೋಹ ಅಂತ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಎಲ್ಲಾನು ಕೊಡ್ತಾರೆ. ಸೊ ಇಲ್ಲ ಪರವಾಗಿಲ್ಲ. ನಾವು ಇಲ್ಲಿ ದೇವಸ್ಥಾನಕ್ಕೆ ಇನ್ನೇನೋ ಶಿವರಾತ್ರಿಗೆ ಹೋಗಿದ್ದಕ್ಕೆ ಇವಾಗ ಮೊನ್ನೆನೆ ಹೋಗಿದ್ದಿದ್ದು. ಅವಾಗಿಂದ ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ರು, ಬಟ್ ಹಿಂಗೆಲ್ಲ ಕೊಡ್ತಿದ್ದಾರೆ ಅಂತ. ಬಟ್ ನಮ್ಗೆ ಗೊತ್ತಿಲ್ದೇನೆ ನಾವು ಎಲ್ಲ ಅಲ್ಲೇ ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ಹೋಗಿದ್ವಿ. ಬಟ್ ಹೋಗಿದ್ ಜನಗಳಿಗೆಲ್ಲರಿಗೂ ಕೂಡ ಖಾಲಿ ಆಗೋದ್ರು ಕೂಡ ಮಾಡಿ ಕೊಡ್ತಾರೆ.
ಸೊ
ತುಂಬಾನೇ ಚೆನ್ನಾಗಿದೆ ಅಲ್ವಾ ನಿತ್ಯ ಅನ್ನದಾಸೋಹ ಅಂದ್ರೆ ಬಂದವರೆಲ್ಲ ಹಸ್ಕೊಂಡು ಹೋಗಂಗಿಲ್ಲ, ಆರಾಮಾಗಿ ಊಟ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಗೆ ಪುಳಿಯೋಗರೆ ಮತ್ತೆ ಪೊಂಗಲ್ ಸಿಕ್ತು, ತುಂಬಾನೇ ಚೆನ್ನಾಗಿತ್ತು. ಹಂಗೆ ಅಲ್ವಾ ದೇವ್ರ ಪ್ರಸಾದ ಹೆಂಗ್ ಮಾಡಿದ್ರು ಅಷ್ಟೇ ಸಖತ್ತಾಗಿರುತ್ತೆ. ಇನ್ನು ನಾವು ದೇವ್ರ ಪ್ರಸಾದ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ನಾವು ಬೇಗ ಬೇಗ ಹೋಗಿ ಇವಾಗ ಅಡ್ಗೆನ ಮಾಡ್ಬೇಕು. ನಾವು ಒಬ್ಬಿಟ್ಟು ಮಾಡೋಣ ಅನ್ಕೊಂಡಿದ್ವಿ, ಇನ್ನು ಒಬ್ಬಿಟ್ಟು ಮಾಡಿ ಅನ್ನ ಸಾಂಬಾರು ಅದು ಇದು ಅಂತ ಎಲ್ಲಾನು ಕೂಡ ಮಾಡ್ಕೊಳ್ಬೇಕು. ಎಲ್ಲರೂ ಕೂಡ ಒಂದೊಂದೊಂದೊಂದು ಕೆಲಸದಲ್ಲಿ ಇವಾಗ ಫುಲ್ ಬ್ಯುಸಿ ಆದ್ವಿ. ಒಬ್ರು ತರಕಾರಿ ಕಟ್ ಮಾಡಕ್ಕೆ, ಒಬ್ಬಿಟ್ಟಿಗೆ ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದೀವಿ. ಇನ್ನೊಂದಷ್ಟು ಜನ ಹಂಗೆ ಮಾತಾಡ್ಕೊಂಡು ಅಳತೆ ಹೊಡ್ಕೊಂಡು ಕುಂತವ್ರೆ. ಇನ್ನು ನಾವಿಲ್ಲಿ ಅಡ್ಗೆಗೆ ಬಂದು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದೀವಿ. ಇನ್ನು ನಮ್ಮಮ್ಮ ಅವ್ರಿಗೆಲ್ಲ ಟೀ ಹುಚ್ಚು, ಸೊ ಅವ್ರು ಫಸ್ಟ್ ಟೀ ಮಾಡ್ಕೊಟ್ಬಿಡಿ ಅಂತ ಅಂದ್ರೆ ಅವ್ರಿಗೊಂದ್ ಸೈಡ್ ಟೀ ಇಟ್ಬಿಟ್ಟು ಒಂದ್ ಸೈಡ್ ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೊಂಡು ಮತ್ತೆ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ನಾನಿಲ್ಲಿ ಬೋಟಿ ಗೊಜ್ಜಿಗೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಇಲ್ಲಿ ಎಲ್ಲ ಒಳಕಲ್ಲಿತ್ತು, ಸೊ ಒಳಕಲ್ಲಲ್ಲಿ ರುಬ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೆ ಒಳಕಲ್ಲಲ್ಲೇ ರುಬ್ ಮಾಡಿ ಅಂತ ನಮ್ಮ ಆಂಟಿ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಅವರು ಕೂಡ ರುಬ್ತೀನಿ ಅಂತಿದ್ದಾರೆ. ಸೊ ಇದೊಂದು ರುಬ್ಕೊಳ್ಳೋದ. ಇನ್ನು ಒಬ್ಬಟ್ಟಿಗೆಲ್ಲ ಬೇಳೆ ರುಬ್ಬೇಕು ಅಂತಂದ್ರೆ ಗ್ರೈಂಡರ್ ಇದೆ, ಸೊ ಅದಕ್ಕೆ ಬೇಗ ಹಾಕ್ಬಿಡೋಣ. ಯಾಕಂದ್ರೆ ನಾವು ಅಡುಗೆ ಸ್ಟಾರ್ಟ್ ಮಾಡೋದ್ರಲ್ಲೇ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಸೊ ಇನ್ನು ನಾವು ಇದನ್ನೆಲ್ಲ ಇವಾಗ ಕಲ್ಲಲ್ಲೇ ರುಬ್ಕೊಂಡು ಮಾಡಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ, ಬಟ್ ಟೈಮ್ ಸಾಕಾಗಲ್ವಲ್ಲ. ಸೊ ಅದಕ್ಕೇನೆ ಗ್ರೈಂಡರ್ಗೆ ಹಾಕ್ಬಿಡೋಣ. ಇದೊಂದು ಮಸಾಲೆದು ಬೋಟಿ ಗೊಜ್ಜಿಗೆ ಒಳಕಲ್ಲಲ್ಲಿ ರುಬ್ಬಿದ್ರೆ ಕಲ್ಲಲ್ಲಿ ಸಖತ್ತಾಗಿರುತ್ತಲ್ವ ಟೇಸ್ಟ್. ಸೊ ಅದಕ್ಕೆ ನಾಟಿ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ, ಅದಕ್ಕೆ ಮಾಡೋಣ ಅಂದ್ಬಿಟ್ಟು ಇವಾಗ ನಾವು ಒಬ್ಬಟ್ಟು ಕಾಯಲ್ಲೂ ನೋಡೋಣ. ಒಬ್ಬಟ್ಟು ಮಾಡಿದ್ವಿ, ಮತ್ತೆ ತುಪ್ಪ, ಅನ್ನ ಸಾಂಬಾರು, ಬೋಟಿ ಗೊಜ್ಜು, ಮತ್ತೆ ಹೆಸರು ಬೇಳೆ, ಹಪ್ಪಳ, ಉಪ್ಪಿನಕಾಯಿ ಇಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ಇನ್ನು ನಮ್ಮ ಆಂಟಿ ಮತ್ತೆ ನಮ್ಮ ದೊಡ್ಡಮ್ಮನ ಇಲ್ಲಿ ರುಬ್ಬಕ್ಕೆ ಇರ್ಸಿದೀನಿ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಒಳಕಲ್ಲಲ್ಲಿ ರುಬ್ ಮಾಡಿದಕ್ಕೂ ಅದಕ್ಕೂ ಎಲ್ಲ ಐಟಮ್ಸ್ ಅಲ್ಲಿ ಬೋಟಿ ಗೊಜ್ಜನ್ನ ಎಲ್ಲರೂ ಇಷ್ಟಪಟ್ಟಿದ್ದು. ಬಟ್ ಎಷ್ಟೊಂದು ಮಾಡಿದ್ವಿ ಅಂತ ಉಳಿದ್ರೆ ಮನೆಗೆ ಎತ್ಕೊಂಡು ಹೋಗಿ ಚಪಾತಿ ಪೂರಿ ಜೊತೆ ಚೆನ್ನಾಗಿರುತ್ತೆ ಅಂತ. ಬಟ್ ಕರೆಕ್ಟಾಗಿ ಖಾಲಿನೇ ಆಗೋಯ್ತು, ಅಷ್ಟು ಸಖತ್ತಾಗಿತ್ತು ಬೋಟಿ ಗೊಜ್ಜಂತೂ. ಎಲ್ಲರೂ ಹಂಗೆ ಅಂತಿದ್ರು, ಬೋಟಿ ಗೊಜ್ಜು ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು ಅಂತ. ಸೊ ಹಿಂದಿನ ಕಾಲದಲ್ಲಿ ಈ ರೀತಿ ಎಲ್ಲ ಮಾಡ್ತಿದ್ರು, ಒಲೆಲ್ ಮಾಡ್ತಿದ್ರು, ಈ ರೀತಿ ಕಲ್ಲಲ್ಲೆಲ್ಲ ರುಬ್ ಮಾಡ್ತಿದ್ರು. ಅದಕ್ಕೆ ಅನ್ಸುತ್ತೆ ಅಷ್ಟೊಂದು ಟೇಸ್ಟ್ ಸಖತ್ತಾಗಿದ್ದಿದ್ದು. ಸೊ ಇವಾಗ ನಾವು ಅದನ್ನೇ ಇವತ್ತು ಒಳಕಲ್ಲಲ್ಲಿ ರುಬ್ ಮಾಡಿದ್ಕೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಸೊ ಇನ್ನು ಎಲ್ಲರೂ ಕೂಡ ಅಡುಗೆ ಮಾಡೋ ಕೆಲಸದಲ್ಲೇ ಫುಲ್ ಬ್ಯುಸಿ ಆಗಿದ್ದಾರೆ. ಇನ್ನೊಂದಷ್ಟು ಜನ ಅಲ್ಲೇ ಅಲ್ಲೇ ಮಾತಾಡ್ಕೊಂಡು ಕುಂತವ್ರೆ. ಇಲ್ಲಿ ನಾನು ನಮ್ಮ ಅಕ್ಕ ಇನ್ನು ಬೇಳೆ ಬೇಯಿಸ್ಕೊಂಡಿದ್ವಿ ಒಬ್ಬಟ್ಟಿಗೆ ಅಂತ ಹೇಳ್ಬಿಟ್ಟು. ಇವಾಗ ಅದನ್ನ <laughs> ಸೋಸ್ತಾ ತೆಗಿತಾ ಇದೀವಿ. ಬಟ್ ನೋಡಿದ್ರೆ ಪ್ಲೇಟು ಚೆನ್ನಾಗಿ ಇಲ್ದೇನೆ ಅರ್ಧ ಅರ್ಧ ಕಾಳೇನು ಹೋಗಿಲ್ಲ, ಒಂದಷ್ಟು ಕಾಳೆ ಬಿದ್ದೋಯ್ತು. ಅದನ್ನ ನಾವ್ ಹೇಳ್ಕೊಂಡು ನಗಿತಾ ಇದ್ವಿ, ಇಲ್ಲಿ ಸೋಸೋಣ ಅಂತ ಬಂದೆ ಎಲ್ಲ ಕಾಳುಗಳು ಕೂಡ ಬಿದ್ದೋಗ್ತಿದೆ ಅಂತ. ಸೊ ಇವಾಗ ಹೋಗಿ ಬೇಗ ಒಬ್ಬಟ್ಟಿಗೆ ರೆಡಿ ಮಾಡ್ಬಿಡ್ಬೇಕು. ಒಬ್ಬಟ್ಟಿಗೆ ರೆಡಿ ಮಾಡ್ಬಿಟ್ಟು ಲಾಸ್ಟಲ್ಲಿ ಅದನ್ನ ಒಬ್ಬಿಟ್ಟು ಮಾಡ್ಕೊಳ್ಬೋದು. ಅಷ್ಟೊತ್ತಿಗೆ ಅನ್ನ ಸಾಂಬಾರ್ ಅದು ಇದು ಕೂಡ ಎಲ್ಲಾನು ಕೂಡ ರೆಡಿ ಆಗುತ್ತೆ. ಹಾಗೇನೆ ಇದ್ರ ಜೊತೆಗೆ ನಾವು ಸಾಂಬಾರ್ನ ಒಲೆಯಲ್ಲೇ ಮಾಡೋಣ. ಎಲ್ಲ ಅಡ್ಗೆನೂ ಆಕ್ಚುಲಿ ಒಲೆಯಲ್ಲೇ ಮಾಡೋಣ ಅನ್ಕೊಂಡಿದ್ದು, ಬಟ್ ಟೈಮ್ ಇರ್ಲಿಲ್ವಲ್ಲ, ಅದಕ್ಕೆ ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಬೇಗ ಮಾಡ್ಕೊಂಡ್ವಿ. ಇವಾಗೆಲ್ಲ ಮನೆಗಳ ಆಗಿದೆ, ಮತ್ತೆ ಪಾತ್ರೆಗಳು ಅಷ್ಟೇ ಎಲ್ಲಾನು ಕೂಡ ಅವರೇ ಕೊಡ್ತಾರೆ. ನಮ್ಗೆಲ್ಲ ಫಸ್ಟ್ ಗೊತ್ತಿರ್ಲಿಲ್ಲ, ನಮ್ಮ ಅಮ್ಮವ್ರು ಮಾಡಿದ್ರು. ನಮ್ಮ ಮದ್ವೆ ಆದ ಹೊಸದ್ರಲ್ಲಿ. ಅವಾಗ ಏನ್ ಮಾಡಿದ್ವಿ, ಮನೆಯಿಂದಾನೇ ಸಾಮಾನೆಲ್ಲ ತಕೊಂಡ್ ಬಂದಿದ್ವಿ. ಬಟ್ ಆವಾಗ್ಲೇ ನಮಗೂ ಗೊತ್ತಾಗಿದ್ದು ಇಲ್ಲೇನೆ ಬಾಡಿಗೆಗೆ ಸಾಮಾನೆಲ್ಲ ಸಿಗತ್ತೆ ಅಂತ. ಸೊ ಅದಕ್ಕೆ ನಾವು ಬಾಡಿಗೆಗೆ ಸಾಮಾನೆಲ್ಲ ತಕೊಂಡಿದ್ವಿ. ಇನ್ನು ಒಲೆಯಲ್ಲೇ ಸಾಂಬಾರ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸಾಂಬಾರು ಎಲ್ಲಾನು ಕೂಡ ರೆಡಿ ಆಯ್ತು. ಇವಾಗ ಲಾಸ್ಟ್ ಅಲ್ಲಿ ಒಬ್ಬಟ್ಟೊಂದು ತಟ್ಬೇಕಷ್ಟೇ. ಸೊ ಎಲ್ಲಾನು ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿ ಹಾಗೂ ಎಷ್ಟು ಬೇಗ ಅಡುಗೆ ಆಗೋಯ್ತು ಗೊತ್ತಾ. ಅಯ್ಯೋ ಟೈಮ್ ಆಗ್ಬಿಡುತ್ತೇನೋ ಆಗ್ಬಿಡುತ್ತೇನೋ, ಇನ್ನು ಸಂಜೆ ಆಗುತ್ತೇನೋ ಅನ್ಕೊಂಡು, ಬಟ್ ನೋಡಿದ್ರೆ 2 ಅವರ್ ಅಷ್ಟರಲ್ಲಿ ಎಲ್ಲ ಅಡುಗೆನೂ ಕೂಡ ಆಯ್ತು. ಸೊ ಹಂಗೆ ಅಲ್ವಾ ಫ್ಯಾಮಿಲಿಯವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ದೇವಸ್ಥಾನದಲ್ಲಿ ಈ ರೀತಿ ಎಲ್ಲ ಅಡುಗೆ ಮಾಡ್ಕೊಂಡು ತಿನ್ಕೊಂಡ್ ಬರ್ತಿದ್ರೆ ಸಖತ್ತಾಗಿರುತ್ತೆ.
ಸೊ ಇನ್ನು ನೋಡಿ ಒಬ್ಬಟ್ಟು ಕೂಡ ಎಲ್ಲ ರೆಡಿ ಆಯ್ತು. ಇವಾಗ ನಾವು
ಊರಿಂದ ಏನ್ ಬಂದಿದ್ವಿ ಮತ್ತೆ ದೇವಸ್ಥಾನದಿಂದ ಭಕ್ತಾದಿಗಳು ಬಂದಿರ್ತಾರಲ್ವಾ, ಸೊ ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಕರೆದು ಎಲ್ಲರಿಗೂ ಕೂಡ ಊಟನ ಬಡಿಸಿದ್ವಿ. ನಾನು ನಮ್ಮ ಅಕ್ಕ ಒಬ್ಬಟ್ಟು ತಟ್ಟಕ್ಕೆ ಕುಂತ್ಕೊಂಡ್ವಿ. ಇನ್ ಜನಗಳೆಲ್ಲ ಬಂದು ಅಮ್ಮ ಅವರೆಲ್ಲ ಊಟನ ಬಡಿಸ್ಕೊಂಡ್ರು. ನಾವ್ ಇದನ್ನ ತಟ್ಟಿ ಎದ್ದೊಳಷ್ಟರಲ್ಲಿ ಟೈಮ್ ಆಯ್ತು. ಇನ್ ಲಾಸ್ಟಲ್ಲಿ ನಾವು ಕೂಡ ಊಟನ ಮಾಡ್ಕೊಂಡು ನೆಕ್ಸ್ಟ್ ನಾವು ಕೂಡ ಮನೆಗೆ ಬಂದ್ವಿ. ಸೊ ಇವತ್ತಿನ ನಾಮಕರಣ ಅಂತೂ ತುಂಬಾನೇ ಚೆನ್ನಾಗಾಯ್ತು ಫ್ರೆಂಡ್. ಹಾಗೇನೆ ಫ್ಯಾಮಿಲಿಯವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು, ಮಾತು ಕತೆ ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿತ್ತು. ಇನ್ನು ಇಲ್ಲಿ ಮಡಿವಾಳಕ್ಕೆ ಬಂದ್ಮೇಲೆ ಇಲ್ಲ ಫಸ್ಟ್ ಎಲೆಮಾರಮ್ಮನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಆ ಕಡೆಯಿಂದ ಬರ್ತಾ ಆದ್ರೂ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಸೊ ಬಟ್ ನಾವು ಈ ಕಡೆಯಿಂದ ಹೋಗೋಷ್ಟರಲ್ಲಿ ನಾವು ಬೇಗ ಹೋಗಿದ್ವಲ್ಲ, ಅವಾಗಿನ್ನ ಓಪನ್ ಆಗಿರ್ಲಿಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ಮಾಡ್ಸೋಣ ಅನ್ಬಿಟ್ಟು ಹೊಂಟೋಗಿದ್ವಿ. ಆ ಕಡೆಯಿಂದ ಬರೋಷ್ಟರಲ್ಲೂ ನೋಡಿದ್ರೆ ಇವರೆಲ್ಲ ಪೂಜೆ ಮಾಡಿಸ್ಕೊಂಡು ಹೊಂಟೆ ಹೋಗಿದ್ದಾರೆ, ಕ್ಲೋಸ್ ಆಗ್ಬಿಟ್ಟಿತ್ತು. ಅದಕ್ಕೆ ಆಚೆಗಡೆನೆ ಕೈ ಮುಕ್ಕೊಂಡು ಆಚೆಗಡೆನೆ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲಂತೂ ಮಂಕಿಗಳೆಲ್ಲ ಕೋತಿಗಳೆಲ್ಲ ಇದೆ, ಬಟ್ ಎಲ್ಲನೂ ಒಂದೊಂದು ಪಾಪುಗಳನ್ನ ತಪ್ಕೊಂಡು ತಪ್ಕೊಂಡು ಕುಂತಿರೋದೆ ಎಷ್ಟು ಕ್ಯೂಟ್ ಆಗಿ ಕಾಣಿಸುತ್ತೆ ಅಲ್ವಾ ಈ ರೀತಿ ಎಲ್ಲ ನೋಡಿದ್ರೆ. ಇಲ್ಲಂತೂ ಹಸಿ ಕೋತಿಗಳಿರ್ಲಿಲ್ಲ, ಎಲ್ಲಾ ಕೋತಿಗಳು ಕೂಡ ಹಂಗೇನೆ ಪಾಪುಗಳನ್ನ ತಪ್ಕೊಂಡು ತಪ್ಕೊಂಡು ಕುಂತಿದ್ದ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಹಂಗೂ ಫೋನ್ ಮಾಡಿದ್ರೆ ಬರ್ತಿದ್ರು ಅವರು ಪೂಜಾರಪ್ಪರು, ಬಟ್ ನಾವೇ ಬೇಡ ಇನ್ನು ಆಚೆಗಡೆನೆ ಲೇಟ್ ಆಗಿದೆಯಲ್ವಾ, ಇನ್ನು ಅವ್ರು ಬಂದು ಪೂಜೆ ಎಲ್ಲ ಮಾಡಿಸಿ ಟೈಮ್ ಆಗುತ್ತೆ, ಇನ್ನು ಯಾವಾಗಾದ್ರೂ ನೆಕ್ಸ್ಟ್ ಬರ್ತಾನೆ ಇರ್ತೀವಲ್ಲ ಅವಾಗ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಆಚೆಗಡೆನೆ ತೆಂಗಿನಕಾಯಿ ಎಲ್ಲ ಒಡೆದು ಇಲ್ಲೇ ಕರಟಿ ಕರ್ಪೂರ ಎಲ್ಲ ಹಚ್ಚಿ ಹೋದ್ವಿ. ನಮ್ಮಕ್ಕ ಒಂದು ಕಾಮಿಡಿ ಮೊದ್ಲು ಮಾಡಿದ್ರು. ಇಲ್ಲಿ ಎಲ್ಲ ಗಂಧ ಕಡ್ಡಿನೂ ಒಟ್ಟಿಗೆ ಹಿಡ್ಕೊಬಿಟ್ಟಿದ್ದಾಳೆ. ಅದು ಎಷ್ಟೇ ಆರ್ಸಿದ್ರು ಕೂಡ ಬೆಂಕಿ ಬರ್ತಾನೆ ಇತ್ತು, ಬರ್ತಾನೆ ಇತ್ತು, ಆಗ್ತಾನೆ ಇರ್ಲಿಲ್ಲ. ಅದೊಂದು ಕಾಮಿಡಿ ಇತ್ತು ಇಲ್ಲಂತೂ ಸಖತ್ತಾಗಿ. ಸೊ ಇವತ್ತಿನ ದಿನ ಅಂತೂ ತುಂಬಾ ತುಂಬಾ ತುಂಬಾನೇ ಚೆನ್ನಾಗೋಯ್ತು. ಎಲ್ಲಾರು ಅಷ್ಟೇ ತುಂಬಾನೇ ಖುಷಿ ಆದ್ವಿ. ಇನ್ ಪಾಪನು ಇದ್ದ, ಅವನ ಜೊತೆ ಒಂದಷ್ಟೊತ್ತೆಲ್ಲ ಅಳತೆ ಹೊಡ್ಕೊಂಡು ಕುಂತ್ಕೊಂಡು ತುಂಬಾನೇ ಚೆನ್ನಾಗಿತ್ತು. ಸೊ ಇನ್ನು ದೇವಸ್ಥಾನದಲ್ಲಿ ಏನ್ ಅಡುಗೆ ಮಾಡಿದ್ರು ಅಷ್ಟೇನೆ ಅಲ್ವಾ, ನಾವು ಎಷ್ಟೇ ಅರ್ಜೆಂಟ್ಗೆ ಏನೂ ಹಾಕ್ತೇನೆ ಮಾಡಿದ್ರು ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಸುಮಾರು ಜನ ಹೇಳ್ತಾರಲ್ವಾ, ದೇವಸ್ಥಾನದಲ್ಲಿ ಏನ್ ಮಾಡಿದ್ರು ಅಷ್ಟೇ ಅಷ್ಟೇ ಟೇಸ್ಟಿಯಾಗಿ ಅಷ್ಟೇ ಚೆನ್ನಾಗಿರುತ್ತೆ ಅಂತಾರೆ. ಬಟ್ ಅದೆಷ್ಟೇ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಮನೇಲಿ ನಾವು ಎಷ್ಟೇ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರು ಅಷ್ಟು ಟೇಸ್ಟ್ ಬರಲ್ಲ. ಬಟ್ ದೇವಸ್ಥಾನದಲ್ಲಿ ಅಯ್ಯೋ ಬೇಗ ಬೇಗ ಮಾಡಬೇಕು ಇದ್ದಿದ್ರೆ ಅದಿಲ್ಲ ಅಂದ್ರೂ ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಏನೋ ಒಂದು ಹಾಕಿ ಮಾಡಿರ್ತೀವಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿರುತ್ತೆ. ಇನ್ನು ಇಲ್ಲೂ ಕೂಡ ನಾವು ಕಡ್ಗಿ ಕರ್ಪೂರನೆಲ್ಲ ಹಚ್ಚಿ ದೇವ್ರ ಹತ್ರ ಎಲ್ಲ ಕೇಳ್ಕೊಂಡು ನೆಕ್ಸ್ಟ್ ನಾವ್ ಇಲ್ಲಿಂದ ಮನೆಗೆ ಹೊರಟ್ವಿ. ಸಂಗಮಕ್ಕೆ ಹೋಗೋಣ ಅನ್ಕೊಂಡ್ವಿ, ನೀರ್ ತುಂಬಾನೇ ಹೋಗ್ತಿದ್ಯಂತೆ, ಇನ್ ಪಾಪು ಎಲ್ಲ ಇದ್ನಲ್ಲ, ಸೊ ಅದಕ್ಕೆ ಬೇಡ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಡೈರೆಕ್ಟ್ ನಾವು ಮನೆಗೆ ಹೋದ್ವಿ. ಸೊ ಇನ್ನು ಇದಾಗಿತ್ತು ಇವತ್ತಿನ ನಮ್ಮ ಪಾಪು ನಾಮಕರಣದ ವಿಡಿಯೋ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊಂಡಿದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೇನೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.